ಚಾರ್ಲಿ ಮಾಡಿಫಿಕೇಶನ್ ಆಲ್ರೆಡಿ ನಾನು ಶುರು ಮಾಡಾಯಿತು. So hey Charlie, good morning Charlie. ಅಬ್ಬಾ, ಇದಲ್ವಾ ಗುರು ಬೆಂಗಳೂರು ಅಂದರೆ. ಇವಾಗ ನೋಡಿ ಬೆಂಗಳೂರು ಭೂಮಿ ಮೇಲಿನ ಸ್ವರ್ಗ ಆಗ್ಬಿಟ್ಟೈತೆ. ನಿನ್ನೆ ರಾತ್ರಿ ಮಳೆ, ಬೆಳಗ್ಗೆ ಬೆಳಗ್ಗೆನೆ ಹಿಂಗೆ ಡ್ರೈ ರೋಡಲ್ಲಿ ನಾನು ಚಾರ್ಲಿ ಜೊತೆ ರೈಡು. ಸೊ ಇದು ಹೆವೆನಂದರೆ ಹಂಗಂತ ಮಳೆ ನೀರು ಇರಬಾರ್ದಪ್ಪ, ಎಲ್ಲ ಸಿಡ್ದಾಕ್ಬಿಡ್ತದೆ. So hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದಾರೆ ಬಾಯ್ಸ್? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಷಯ ನಿಮಗೆ ಆಲ್ರೆಡಿ ತಮ್ಮನೆಲ್ಲ ನೋಡಿದ್ರೇ ಗೊತ್ತಾಗಿರುತ್ತೆ. ಸೊ ಚಾರ್ಲಿಯ ಸರ್ವೀಸ್ ಆಯಿತು. ನನ್ನ ಪ್ರಕಾರ ಫಿಫ್ತ್ ಸರ್ವೀಸ್ ಅನಿಸುತ್ತೆ. ಫಸ್ಟು ಮೂರು, ಹಾಂ fifth service. So fifth service ಕೂಡ ಕಂಪ್ಲೀಟ್ ಆಯಿತು ಚಾರ್ಲಿಗೆ. ಸರ್ವೀಸ್ ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಏನಾಯ್ತಪ್ಪ ಅಂದರೆ ಅವತ್ತು ನನ್ನ ಆಫೀಸ್ ಟೈಮಿಂಗ್ಸ್ಗೂ ಎಂಥದಪ್ಪ ಸರ್ವೀಸ್ ಸೆಂಟರ್ ಟೈಮಿಂಗ್ಸ್ಗೂ ಮ್ಯಾಚ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಸಂಜೆ ಹೋಗಿ ಕೊಟ್ಬರ್ಬೇಕಾಯ್ತು ಗಾಡಿನ. ಸಂಜೆ ಹೋಗಿ ಕೊಟ್ಬರೋದ್ರೊಳಗಡೆ ಫುಲ್ಲು ಮಳೆ ಬರೋಂಗಾಗಿತ್ತು, ಅದಾದಮೇಲೆ ಫುಲ್ಲು ಕತ್ಲಾಗ್ಬಿಟ್ಟಿತ್ತು ಆಲ್ರೆಡಿ. ಸೊ ಅದಕ್ಕೋಸ್ಕರ ಅವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ನಿಮಗೆ ಇವಾಗ ಡೀಟೇಲ್ಡಾಗಿ ಎಷ್ಟಾಯಿತು ಚಾರ್ಲಿಗೆ ಸರ್ವೀಸ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಈ ಬೆಂಗಳೂರಲ್ಲಿ ಒಂದು ಖಾಲಿ ಲೊಕೇಶನ್ ಹುಡ್ಕೋದಿದೆಯಲ್ಲ, ಅದರಲ್ಲೂ ನಮ್ಮ ದಾಸರಳ್ಳಿಯಲ್ಲಿ ದೊಡ್ಡ ಕೆಲಸ ಗುರು. ಸೊ ಅಲ್ಲೊಂದು ಹತ್ರ ನೋಡಿದ್ದೀನಿ, ಮೋಸ್ಟ್ಲಿ ಖಾಲಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಾಲಿ ಇಲ್ಲ ಅಂದರೆ ಅಲ್ಲೇ ಎಲ್ಲಾದರೂ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ತೋರಿಸ್ತೀನಿ. ಸೊ ನೋಡಿ ಇವಾಗ ಚಾರ್ಲಿ ಪಿಕಪ್ಪು ಕ್ರೇಜಿಯಾಗೈತೆ. ಇನ್ನೊಂದು ಪಾಯಿಂಟ್ ಹೀಟ್ ಆಗಲಿ ರೀ, ಆಮೇಲೆ ಒಂದು ಓಪನ್ ಮಾಡುವ, ಹೆಂಗೆ ಹೋಯ್ತದೆ ಅಂತ ನೋಡುವ. ಹಾ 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 ಹಾ, ಇಷ್ಟು ದಿನ ಬಿಸಿ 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 ಗಾಳಿ ತಗೊಂಡು ತಗೊಂಡು ತಣ್ಣನೆ ಗಾಳಿ ಬೀಸಿದ್ರೆ. ಬನ್ನಿ, ನಾನು ನಿಮಗೆ ಲೊಕೇಶನಲ್ಲಿ ಸಿಗ್ತೀನಿ ಅಂತ ಹೇಳಿ. ಓಕೆ ಬಾಯ್ಸ್, ಫೈನಲಿ ಯಾವುದೋ ಒಂದು ಲೊಕೇಶನ್ ಹುಡ್ಕುದ್ನಪ್ಪ. ನಮಗೇನು ಜನ ಬರದೇ ಇದ್ದರೆ ಸಾಕು. ಸೊ ಚಾರ್ಲಿ ಫುಲ್ಲು ಸರ್ವೀಸ್ ಆದಮೇಲೆ ನೀಟಾಗಿ ಬೆಂಕಿ ಥರ ಕಾಣಿಸ್ತಿದೆ. ಫಸ್ಟ್ನೇದಾಗಿ ನಿಮಗೆ ನಾನು ಡಿಸ್ಪ್ಲೇ ತೋರಿಸ್ಬಿಡ್ತೀನಿ. 18,323 ಕಿಲೋಮೀಟರ್ಸ್ ಆಗೈತೆ. ಸೊ ಆಫ್ ಮಾಡೋಣ. ಬ್ಯಾಟ್ರಿ ಇನ್ನೂ ಚೆನ್ನಾಗಿ ಇಟ್ಟಿದ್ದೀನಿ, ಅದು ಇನ್ನೂ ಚೆನ್ನಾಗಿರಬೇಕು ಅಂದರೆ ಬ್ಯಾಟ್ರಿ ಆಫ್ ಮಾಡಬೇಕು. ಸೊ 18,323 ಅಂದರೆ ನಿಮ್ಗೆ ಹತ್ರ ಹತ್ರ 5 ಸರ್ವಿಸ್ ಕಂಪ್ಲೀಟ್ ಮಾಡಲೇಬೇಕು, ಇಲ್ಲಾಂದರೆ ನಿಮ್ಮದು ವಾರಂಟಿ ಗೀರಂಟಿ ಗಾಡಿನೇ ಹೋಗ್ಬಿಡುತ್ತೆ. So service time to time service very much important. So ಜಾಸ್ತಿ ಕ್ಯಾಸೆಟ್ ಹಾಕೋದು ಬೇಡ, ಪಾಯಿಂಟಿಗೆ ಬಂದ್ಬಿಡೋಣ. ಸರ್ವಿಸ್ ಆಗಿ ಒಂದು 4 ದಿನ ಆಗಿದ್ದರಿಂದ ಸರ್ವಿಸ್ ಬಿಲ್ ಸ್ವಲ್ಪ ಹಿಂಗಾಗೈತೆ, ಓಕೆನಾ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಸರ್ವಿಸ್ ಬಿಲ್ ಬಂದ್ಬಿಟ್ಟು ನನಗಾಗಿರೋದು ಒಂದೇ ಸಲ ಹೇಳ್ಬಿಡ್ತೀನಿ ನೋಡ್ರಪ್ಪ, ಪಾರ್ಟ್ಸ್ಗೆ 6,523 ರೂಪಾಯಿ ಆಗೈತೆ ಗುರು. ಸೊ ಟೋಟಲ್ಲು 9,331 ರೂಪಾಯಿ ನಾನು ಚಾರ್ಲಿಗೆ ಫಿಫ್ತ್ ಸರ್ವೀಸ್ಗೆ ಕೊಟ್ಟಿರೋದು 9,331 ರೂಪಾಯಿ. ಸೊ ಇದರಲ್ಲಿ ಏನೇನಿದೆಯಪ್ಪ ಅಂತ ಡೀಟೇಲಾಗಿ ಹೇಳಬೇಕು ಅಂದರೆ, ಸೊ ನಾರ್ಮಲಾಗಿ ಆಯಿಲ್ ಫಿಲ್ಟರ್ ಇದೆ. ಅದಾದಮೇಲೆ ಓರಿಂಗ್ ಅಂತ ಬಂದಿರೋದು ಎಲ್ಲರಿಗೂ ಕನ್ಫ್ಯೂಷನ್ ಇರುತ್ತೆ. ಇಲ್ಲೊಂದು ಆಯಿಲ್ ಫಿಲ್ಟರಲ್ಲಿ ಒಂದು ಓರಿಂಗ್ ಬರುತ್ತೆ. ಸೊ ಆ ಓರಿಂಗ್ ಕೂಡ ಚೇಂಜ್ ಮಾಡ್ತಾರೆ. ಅದ್ರ ಪ್ರೈಸ್ ಏನು 6 ರೂಪಾಯಿ ಐತೆ ಅಷ್ಟೇ. ಸೊ ಅದಾದಮೇಲೆ ಇನ್ಲೈನ್ ಫ್ಯೂಯಲ್ ಫಿಲ್ಟರ್ ಬರುತ್ತೆ. ಸೊ ಫ್ಯೂಯಲ್ ಫಿಲ್ಟರ್ ಇಲ್ಲಿರುತ್ತೆ. ಸೊ ಅದೊಂದು ಚೇಂಜ್ ಮಾಡಿದ್ದಾರೆ. ಅದಾದಮೇಲೆ ಬಂದ್ಬಿಟ್ಟು ಇಂಜಿನ್ ಆಯಿಲ್ ಬಂದ್ಬಿಟ್ಟು 1,580 ರೂಪಾಯಿ. ಎಷ್ಟು 1.7 ಲೀಟರ್ ಏನೋ ಬರುತ್ತೆ. ಹಾಂ, 1.7 ಲೀಟರ್ಗೆ. ಅದಾದಮೇಲೆ ಏರ್ ಫಿಲ್ಟರು, ಅದಾದಮೇಲೆ ಆಕ್ಸೆಸರಿ ಫಾರ್ ಕೂಲೆಂಟ್ ರೇಡಿಯೇಟರು, ಅದಾದಮೇಲೆ radiator flush. So coolant change ಮಾಡಿದ್ದಾರೆ. ಅದಾದಮೇಲೆ ಕೂಲೆಂಟ್ ಫ್ಲಶ್ ಮಾಡೋದಕ್ಕೆ ಒಂದು ಆ ಲಿಕ್ವಿಡ್ ಯೂಸ್ ಮಾಡ್ತಾರಂತೆ. ಸೊ ಅದನ್ನು ಹಾಕಿದ್ರೆ ಫುಲ್ಲು ಎಲ್ಲ ರೇಡಿಯೇಟರ್ ಎಲ್ಲ ಕ್ಲೀನ್ ಆಗಿಬಿಟ್ಟು ಎಲ್ಲ ಆಚೆ ಬರಬೇಕು ಲಿಕ್ವಿಡ್, ಆ ಥರದ್ದೊಂದು ಮಾಡಿಬಿಟ್ಟು ಫ್ಲಶ್ ಮಾಡಿ ಅದಾದಮೇಲೆ ಹೊಸ ಇದನ್ನು ಮಾಡ್ತಾರೆ, ಇನ್ನು ಕೂಲೆಂಟ್ ಫಿಲ್ ಮಾಡ್ತಾರೆ. ಅದಾದಮೇಲೆ ಥ್ರಾಟಲ್ ಬಾಡಿ ಕ್ಲೀನಿಂಗ್ ನಿಮಗೆ ಗೊತ್ತಿದ್ದೇ ಇದೆ. ಸೊ ಥ್ರಾಟಲ್ ರೆಸ್ಪಾನ್ಸು ಕ್ರಿಸ್ಪ್ ಆಗಬೇಕು ಅಂದರೆ ಸೊ ಅದನ್ನು ಸರ್ಟೈನ್ ಕಿಲೋಮೀಟರ್ಸ್ ಆದಮೇಲೆ ಥ್ರಾಟಲ್ ಬಾಡಿನ ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿದ್ದಾರೆ. ಅದಾದಮೇಲೆ ಕಿಟ್ ಆಯಿಲು, ಅದಾದಮೇಲೆ ಬ್ರೇಕ್ ಆಯಿಲ್ ಚೇಂಜ್ ಮಾಡಿದ್ದಾರೆ. ಇದೊಂದು ಇದೆಯಲ್ಲ, ಇದನ್ನು .4 ಹಾಕಿದ್ದಾರೆ. ಅದಾದಮೇಲೆ ಗ್ರೀಸು. ಸೊ ಈ ಚೈನ್ ಸ್ಪ್ರಾಕೆಟ್ ಚೇಂಜ್ ಮಾಡಿಸ್ತಾ ಅಲ್ವಾ, ಅದಕ್ಕೆ ಗ್ರೀಸ್ ಯೂಸ್ ಮಾಡ್ತಾರಲ್ಲ, ಗ್ರೀಸ್ಗೂ ಕೂಡ ಚಾರ್ಜ್ ಮಾಡಿರ್ತಾರೆ. ಅದಾದಮೇಲೆ ಇಲ್ಲೊಂದು ಗ್ರೀಸ್ ಹಾಕಿರ್ತಾರೆ, ಅದಕ್ಕೆ ಮಾಡಿರ್ತಾರೆ. ಅದಾದಮೇಲೆ ಡ್ಯಾಂಪರ್ ರಬ್ಬರ್ ಬರುತ್ತೆ ಇದರೊಳಗಡೆ ಚೈನ್ ಸ್ಪ್ರಾಕೆಟ್ ಚೇಂಜ್ ಮಾಡಬೇಕಾದ್ರೆ, ಸೊ ಅದನ್ನು ಚೇಂಜ್ ಮಾಡಿದ್ದಾರೆ. ಅದಾದಮೇಲೆ ಚೈನ್ ಸ್ಪ್ರಾಕೆಟ್ ಪ್ರೈಸ್ ಬಂದ್ಬಿಟ್ಟು 3,138 ರೂಪಾಯಿ. ಅದಾದಮೇಲೆ ಡ್ಯಾಂಪರ್ ರಬ್ಬರ್ ಬಂದ್ಬಿಟ್ಟು 288 ರೂಪಾಯಿ. ಸೊ ಇದೆಲ್ಲ ಚೈನ್ ಸ್ಪ್ರಾಕೆಟೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅಂದರೆ ರೇಟು. ಸರಿನಾ? ಇಲ್ಲೇ ಎಷ್ಟಾಯಿತು, 3,300 3,400 ರೂಪಾಯಿ ಆಯ್ತಲ್ವಾ. ಅದಾದಮೇಲೆ ಲೇಬರ್ ಚಾರ್ಜು 480 ರೂಪಾಯಿ. ಸೊ ನನ್ನ ಪ್ರಕಾರ ನಾನು ಲೆಕ್ಕ ಹಾಕಿದಂಗೆ 3,912 ರೂಪಾಯಿ, ಅಂದರೆ ಹತ್ರ ಹತ್ರ 4,000 ಬರೀ ಚೈನ್ ಸ್ಪ್ರಾಕೆಟಿಗೆ ಆಗಿರುತ್ತೆ. ಅದು ಬಿಟ್ಬಿಟ್ಟು ಇನ್ನೆಲ್ಲ ಲೇಬರು ಸೊ ಅದನ್ನು ಮಾಡಿದ್ದಾರೆ ಅಂದರೆ ನೀವು ಇದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೇಬೇಕು. ಸೊ ಟೋಟಲ್ಲು ಚಾರ್ಲಿಗೆ ಆಗಿರೋ ಕಾಸ್ಟ್ ಬಂದ್ಬಿಟ್ಟು 9,313 ರೂಪಾಯಿ. ಸೊ ಇದರಲ್ಲಿ ಇನ್ನೂ ಎಕ್ಸ್ಟ್ರಾ ಆಗ್ತಿತ್ತು. ಸೊ ನಾನು ಪರ್ಟಿಕ್ಯುಲರ್ ಅವ್ರಿಗೆ ಶೋರೂಮ್ ಅವ್ರಿಗೆ ಏನಂತ ಹೇಳಿದ್ದೆ, ಬ್ರೋ ನನಗೆ ಇಂಜಿನಲ್ಲಿ ಯಾವುದೇ ಚೇಂಜಸ್ ಇಲ್ಲ, ಸೊ ಇಂಜಿನಲ್ಲಿ ನಾರ್ಮಲಾಗಿ ಏನೇನು ಜನರಲ್ ಸರ್ವಿಸ್ ಮಾಡಬೇಕು ಅದನ್ನು ಮಾತ್ರ ಮಾಡಿ, ಬೇರೆ ಏನೂ ಮಾಡಬೇಡಿ ಅಂತ. ಸೊ ಅದ್ರ ಜೊತೆಗೆ ಚೈನ್ ಸ್ಪ್ರಾಕೆಟು. ಸೊ ನನಗೆ ಈ ಸಲ ಎಕ್ಸ್ಟ್ರಾ ಬಂದಿರೋದು ಅಂದರೆ ಕೂಲೆಂಟು. ನಾನು ಜಸ್ಟು ಕೂಲೆಂಟ್ ರೀಫಿಲ್ ಮಾಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ಅವ್ರೇನು ಮಾಡಿದ್ದಾರೆ ಅಂದರೆ ಗಾಡಿ ಜಾಸ್ತಿ ಓಡಿರೋ ಕಾರಣದಿಂದ ಎಲ್ಲ ಫುಲ್ಲು ನೀಟಾಗಿ ಫ್ಲಶ್ ಮಾಡಿಬಿಟ್ಟು ಸೊ ಅದಾದಮೇಲೆ ಮತ್ತೆ ಹೊಸ ಕೂಲೆಂಟ್ ಹಾಕಿದ್ದಾರೆ. ಸೊ ಒಳ್ಳೇದೇ, ಏನು ಪ್ರಾಬ್ಲಮ್ ಇಲ್ಲ. ಈ ಹೀಟಲ್ಲಿ ಆ ಕೂಲೆಂಟ್ ಕ್ವಾಲಿಟಿ ಎಲ್ಲ ಹೋಗ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮಾಡಿರೋದ್ರಿಂದ ನನಗೆ ಓಕೆನೆ. ಹೆಂಗೆ ಅನಿಸ್ತಪ್ಪ ಈ ಥರ ಗಾಡಿ ಮೇಂಟೈನ್ ಮಾಡೋದು, ಅದರಲ್ಲೂ ಈ ಮಿಡ್ಲ್ ಕ್ಲಾಸ್ ಬೈಕರ್ಸ್ಗೆ ಈ ಥರದ್ದೊಂದು ಹಾರ್ಟ್ ಬ್ಯೂಟಿ, ಪರ್ಸ್ಗೂ ಓಡ್ಸೋಕ್ಕೂ ಎರಡಕ್ಕೂ ಹಾರ್ಟ್ ಬ್ಯೂಟಿ ಮೇಂಟೈನ್ ಮಾಡೋದಕ್ಕೆ ಯಾರ್ಯಾರಿಗೆ ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಗೆ ಏನೇ ಡೌಟ್. ಓಕೆ, ರೇಟ್ ಗೊತ್ತಾಯ್ತಲ್ವ ಬಾಯ್ಸ್ ನಿಮಗೆ? ಒಂದು ಫಿಫ್ತ್ ಸರ್ವಿಸ್ ಅಂದರೆ ಪೇಯ್ಡ್ ಸರ್ವಿಸ್ ಕಂಪ್ಲೀಟಾಗಿ ಮಾಡಿಸ್ಬೇಕು ಅಂದರೆ ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಬಟ್ ಇನ್ನೊಂದು ಪಾಯಿಂಟು, ಇವಾಗ ಸ್ಕಿಪ್ ಮಾಡಿದೆ ನೋಡಿ ಆ್ಯಕ್ಚುಲಿ ವೀಡಿಯೋನ, ಯಾಕೆ ಅಂತ ಹೇಳ್ತೀನಿ. ಸೊ ಈ ಥರ ಗಾಡಿಗಳ್ನ ಮೇಂಟೈನ್ ಮಾಡಬೇಕು ಅಂದರೆ, ಸೊ ನಾನಿದನ್ನು ಆಲ್ರೆಡಿ ಗಾಡಿ ತಗೋಬೇಕು ಅಂತ ಇರೋರಿಗೆ ಎದುರ್ಸೋಕ್ಕೋಸ್ಕರ, ಇಲ್ಲ ಅಂದರೆ ಜಾಸ್ತಿ ದುಡ್ಡಿರೋರಿಗೆ ಇಷ್ಟೆಲ್ಲ ಕಾಸ್ಟ್ ಆಗೋರು ಅಂತ ಬೈಸ್ಕೊಳ್ಳೋಕ್ಕೋಸ್ಕರ ವೀಡಿಯೋ ಮಾಡ್ತಾಯಿಲ್ಲ. ಸೊ ಯಾರಿಗಾದ್ರೂ ಎಲ್ಪ್ ಆಗುತ್ತೆ. ಸೊ ಎಲ್ಲರಿಗೂ ಒಂದು ಐಡಿಯಾ ಇರಲ್ಲ ಕರೆಕ್ಟಾಗಿ. ಸೊ ನಮಗೂ Duke 200 ತಗೊಳಕ್ಕೆ ಮುಂಚೆ ಸರ್ವಿಸ್ ಕಾಸ್ಟೆಲ್ಲ ಎಷ್ಟಾಗ್ಬೋದು ಅನ್ನೋ ಐಡಿಯಾ ಕೂಡ ಇರಲಿಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ಅದಾದಮೇಲೆ Duke 200 ತಗೊಂಡ್ಮೇಲೆ ಸೊ KTM bikes ಎಷ್ಟು ಬರುತ್ತೆ ಮೇಂಟೆನೆನ್ಸು ಅಂತ ಗೊತ್ತಾಗಿದ್ದೆ ನಮಗೂ ಅದಾದಮೇಲೆ. ಸೊ ನೀವು ಇವಾಗ ಎಕ್ಸಾಂಪಲ್ಲು Duke 200 ಆರು ತಗೊಳ್ಳಿ, 250ನಾದ್ರು ತಗೊಳ್ಳಿ, 390ನಾದ್ರು ತಗೊಳ್ಳಿ, ನಿಮಗೆ ಮೇಂಟೆನೆನ್ಸ್ಗೆ ಮಿನಿಮಮ್ ಪೇಡ್ ಸರ್ವಿಸ್ಗೆ ಮಿನಿಮಮ್ 3,500 ಇರಬೇಕು. ಯಾಕೆ ಅಂದರೆ ಎಲ್ಲದಕ್ಕೂ 1.7 litre engine oil. So engine oil price ಬಂದ್ಬಿಟ್ಟು 1580 ರೂಪಾಯಿ. ಅದಾದಮೇಲೆ ಫಿಲ್ಟರ್ಸು ಅದು ಇದು ಎಲ್ಲ ಸೇರಿಬಿಟ್ಟು 1,000 ಆಗುತ್ತೆ. ಸೊ ಎಷ್ಟಾಯಿತು? 2,500 ಮಿನಿಮಮ್ ಆಯಿತು. ಮಿನಿಮಮ್ ಇದು ಬಂದ್ಬಿಟ್ಟು ಏನು ಹೇಳಿ, ಲೇಬರ್ ಚಾರ್ಜ್ ಬಂದ್ಬಿಟ್ಟು 1,000 ರೂಪಾಯಿ ಇರುತ್ತೆ. ಅದಾದಮೇಲೆ ಪಾರ್ಟ್ಸ್ ಮೇಲೆ GST ಬೀಳುತ್ತೆ. GSTನೇ ಒಂದು 500 ರೂಪಾಯಿ ಬರುತ್ತೆ ಗುರು. ಸೊ ನನಗೆ ಬಂದಿರೋ 9,331 ರೂಪಾಯಿ ಸರ್ವಿಸ್ ಬಿಲ್ಲಲ್ಲಿ ಹತ್ರ ಹತ್ರ 1,000 ರೂಪಾಯಿ ಇಲ್ಲ 1,200 ರೂಪಾಯಿ GSTನಿದೆ. ಯಾಕೆ ಅಂದರೆ ಪಾರ್ಟ್ಸ್ ಮೇಲೆ ಅಷ್ಟೆಲ್ಲ GST value ಇರೋದ್ರಿಂದ CGST, SGST ಕಟ್ಬಿಟ್ಟು ಶೋರೂಮ್ ಅವ್ರಿಗೆ ಬರೋದೇ ಆ ರೇಟ್ಗೆ. ಸೊ ಅದಕ್ಕೋಸ್ಕರ ಸರ್ವಿಸ್ ಬಿಲ್ಲು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಯಾಕೆ ಬೇರೆಯವರೆಲ್ಲ ಏನು ಬೇಡ ಅಂತಾರೆ ಹೇಳಿ, ಸರ್ವಿಸ್ ಬೇಡ ಅಂದರೆ ಸರ್ವಿಸ್ ಸೆಂಟ್ರಲ್ಲಿ ಸರ್ವಿಸ್ ಮಾಡಿಸೋದು ಬೇಡ, ಔಟ್ಸೈಡ್ ಮಾಡಿಸೋಣ ಅಂದರೆ, ಸೊ ಔಟ್ಸೈಡಲ್ಲಿ GST ಬೀಳಲ್ಲ ಅಷ್ಟೇ. ನಿಮಗೆ ಲೇಬರ್ ಚಾರ್ಜ್ ಮೇಲೆ GST ಬೀಳಲ್ಲ, ಪಾರ್ಟ್ಸ್ ಮೇಲಂತೂ ಬಿದ್ದೇ ಬೀಳುತ್ತೆ. ಯಾಕೆಂದರೆ ನಿಮಗೆ KTM original parts ಸಿಗಬೇಕು ಅಂದರೆ ನೀವು ಹೋಗ್ಬಿಟ್ಟು ಶೋರೂಮಲ್ಲೇ ತರಬೇಕು. ಸೊ ಅದರಿಂದ ನಿಮಗೆ ಪಾರ್ಟ್ಸಲ್ಲಿ ಏನೂ ವೇರಿ ಆಗಲ್ಲ. ನೀವು ಅಮ್ಮಮ್ಮ ಅಂದರೆ ಮ್ಯಾಕ್ಸಿಮಮ್ ಹೊರಗಡೆ ಸರ್ವಿಸ್ ಮಾಡಿಸ್ತೀರ ಅಂದ್ರೂ 1,000 ಉಳಿಸ್ಬೋದು. ಬಟ್ ಒಳ್ಳೆ ಟೆಕ್ನಿಷಿಯನ್ಸ್ ಹತ್ರ ಮಾಡಿಸಿ. ಸೊ ನಾನು ಹೋದ ಸಲ ಹೊರಗಡೆನೇ ಮಾಡಿಸಿದ್ದೆ. ಸೊ ಹೊರಗಡೆ ಮಾಡಿಲ್ಲ ಅದಕ್ಕೋಸ್ಕರ ಇಲ್ಲಿ ಬಂದೆ ಅಂತ ಇಲ್ಲ, ಹೊರಗಡೆ ಮಾಡಿದವರು ನೀಟಾಗೆ ಮಾಡಿಕೊಟ್ಟಿದ್ರು. ಇಲ್ಲಿ ಮಾಡಿಸಿದ ರೀಸನ್ ಏನಪ್ಪ ಅಂದರೆ, ಈ ಸಲ ಚೈನ್ ಸ್ಪ್ರಾಕೆಟ್ ಚೇಂಜ್ ಮಾಡಿಸ್ಬೇಕಿತ್ತು. ಅದಾದಮೇಲೆ ಫುಲ್ಲು ಔಟ್ಸೈಡೇ ಮಾಡಿಸೋದ್ರಿಂದ ಸ್ವಲ್ಪ ಎಕ್ವಿಪ್ಮೆಂಟ್ಸ್ ಮಿಸ್ ಆಗುತ್ತೆ. ಅಂದರೆ ಏನು ಎಕ್ವಿಪ್ಮೆಂಟ್ಸು ಅಂದರೆ, ಸೊ ಇವಾಗ ಬ್ಯಾಟ್ರಿ ಟೆಸ್ಟಿಂಗು ಅದು ಇದು ಒಂದು ಇವಾಗ 18,000 ಓಡಿರೋ ಗಾಡಿಗೆ ಏನೇನು ಚೆಕ್ ಮಾಡಬೇಕು ಅನ್ನೋ ಒಂದು ಸ್ಲ್ಯಾಬ್ ಇರುತ್ತೆ ಶೋರೂಮ್ ಅವ್ರಿಗೆ, ಅದನ್ನು ಅವರು ಮಾಡ್ತಾರೆ ಇವಾಗ. ಸೊ ಇಷ್ಟು ಓಡೈತೆ ಅಂದರೆ ಗಾಡಿ ಏನೇನು ಚೆಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಮಾಡಿ. ಸೊ ಇವಾಗ ನೋಡಿ, ಕೂಲೆಂಟು ನಾನಾಗಿದ್ದರೆ ಏನು ಮಾಡ್ತಿದ್ದೆ, ಜಸ್ಟ್ ರಿಫಿಲ್ ಮಾಡ್ತಿದ್ದೆ. ಸೊ ಶೋರೂಮ್ ಅವರಾಗಿರೋದಕ್ಕೆ ಆಲ್ರೆಡಿ 18,000 ಹೋಗಿರೋದಕ್ಕೆ ಸೊ ಕೂಲೆಂಟ್ನ ಫುಲ್ಲು ಫ್ಲಶ್ ಮಾಡಿಬಿಟ್ಟು ಹೊಸ ಕೂಲೆಂಟ್ ಆ್ಯಡ್ ಮಾಡಿಬಿಟ್ಟು ಸೊ ಗಾಡಿನ ದುಡ್ಡು ತಗೊಂಡ್ರು ಸೊ ಏನು ಬೇಕು ಗಾಡಿಗೆ ಅದನ್ನು ಮಾಡಿಕೊಟ್ಟಿದ್ದಾರೆ ಅಂತ, ಮಾಡಿಕೊಡ್ತಾರೆ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ಅವಾಗವಾಗ ಒಂದೊಂದು ಏನದು ಸರ್ವಿಸ್ನ ಶೋರೂಮಲ್ಲೇ ಬಿಡ್ತೀರಿ. ಸೊ ಗಾಡಿ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. I hope ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ರಿ. ಅದೇ ಹೇಳಿದ್ನಲ್ಲ ಫಸ್ಟ್ ಹೇಳ್ದಂಗೆ, ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ಸರ್ವಿಸ್ ಬಗ್ಗೆ ದಯವಿಟ್ಟು ಯಾವುದೇ ಸಂಕೋಚ ಪಟ್ಕೊಳ್ದೆ ಕಮೆಂಟ್ ಸೆಕ್ಷನ್ ಆದರೂ ಕೇಳಿ, ಇಲ್ಲಾಂದರೆ DM ಇನ್ಸ್ಟಾಗ್ರಾಮಲ್ಲಾದರೂ DM ಮಾಡಿ. ಸೊ ಇನ್ನೇನು 10K subscribers near by ಇದೀವಿ ಬಾಯ್ಸ್, ಆದಷ್ಟು ಬೇಗ 10K ಮಾಡಿ. ಸೊ ಚಾರ್ಲಿ ಮಾಡಿಫಿಕೇಷನ್ ಶುರು ಮಾಡೋಣ. ಸೊ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಚಾರ್ಲಿ ಮಾಡಿಫಿಕೇಷನ್ ಆಲ್ರೆಡಿ ನಾನು ಶುರು ಮಾಡಾಯಿತು. ಸೊ ಚಾರ್ಲಿ ಮಾಡಿಫಿಕೇಷನ್ಗೆ ಪೇಂಟಿಂಗ್ ಗಿಂಟಿಂಗ್ ಎಲ್ಲ ರೆಡಿ ಮಾಡ್ಕೊಂಡು, ಅಂದರೆ ಪೇಂಟಿಂಗ್ ಎಲ್ಲ ಯಾವ್ದು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಸೊ ಕೊಟ್ಟಿದ್ದೀನಿ. ಸೊ ಪೇಂಟಾಗಿ ಬರಬೇಕು, ಇನ್ನು ಪೇಂಟಾಗಿ ಬಂದಮೇಲೆ ಇನ್ನೂ ತುಂಬ ಕೆಲಸ ಇದೆ. ಸೊ ಒಂದೊಂದೇ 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 ಈ ಥರ ಸಡನ್ ಸರ್ವಿಸ್ ಬಂದಿದ್ದರಿಂದ ನಾನು ಸರ್ವಿಸ್ ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸ್ವಲ್ಪ ಫೈನಾನ್ಷಿಯಲ್ ಕ್ರಿಸಿಸಲ್ಲೂ ಇದ್ದೀನಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. 10K ಆದಮೇಲೂ ಸ್ವಲ್ಪ ಟೈಮ್ ಹಿಡಿತದೆ ಚಾರ್ಲಿ ಮಾಡಿಫಿಕೇಷನ್ ಆಗೋದಕ್ಕೆ. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು ಹೇಳೋದು ಮರ್ತೋದೆ ಬಾಯ್. ಸೊ ಸರ್ವಿಸ್ ಎಲ್ಲ ಮಾಡಿಕೊಟ್ಟಿದ್ದು ನೀಟಾಗಿ ನಮ್ಮ 8ನೇ ಮೈಲಿ ಶೋರೂಮಲ್ಲಿ ಗೌತಮ್ ಅಂತ ಇದ್ದಾರೆ. ಸೊ ಅವರೇ ಇವಾಗ ಗಾಡಿ ತಗೊಳೋದು, ಸೊ ಮ್ಯಾನೇಜರ್ ಥರ. ಅವ್ರು ಬಿಟ್ಬಿಟ್ಟು ಇನ್ನೂ ಒಬ್ಬರು ಮೇಲೆ ಇದ್ದಾರೆ ಅನಿಸುತ್ತೆ, ನನಗೆ ಅವ್ರು ಸಿಕ್ಕಿರಲಿಲ್ಲ. ಸೊ ಗೌತಮ್ ಅವರೇ ಎಲ್ಲ ನೋಡ್ಕೊಂಬಿಟ್ಟು ನೀಟಾಗಿ ಕಂಪ್ಲೀಟ್ ಗಾಡಿ ನಿನ್ನೆ ಸಂಜೆ ಕೊಟ್ಟಾಗಿಂದ ನೆಕ್ಸ್ಟ್ ದಿನ ಡೆಲಿವರಿ ಕೊಡೋ ತನಕ ಅವ್ರ ಹತ್ರನೇ ಕಾಂಟ್ಯಾಕ್ಟ್ ಮಾಡಿದ್ದೆ ನಾನೆಲ್ಲ. ಸೊ ಆದಷ್ಟು ಸರ್ವಿಸ್ ಸೆಂಟರ್ ಹತ್ರ ನಿಮಗೇನು ಬೇಕು ಅಂತ ಮಾತಾಡಿ. ಸೊ ಇದನ್ನು ಮಾತ್ರ ಮಾಡಿ ಬ್ರೋ ಅಂತ ಹೇಳಿದ್ರೆ ಅವರು ಅದನ್ನೇ ಮಾಡಿಕೊಡ್ತಾರೆ. ಸೊ ಫಸ್ಟು ನೀವು ಗಾಡಿ ಬಗ್ಗೆ ತಿಳ್ಕೊಂಡ್ರೆ ಆವಾಗ ನೋಡಿ ಆರಾಮ ನಿಮ್ಮ ಗಾಡಿನ ನೀಟಾಗಿ ಬಜೆಟಲ್ಲಿ ಮೇಂಟೈನ್ ಮಾಡ್ಕೋಬೋದು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಸೊ ನಮ್ಮ ಗೌತಮ್ ಬ್ರೋಗೂ ಒಂದು ಸಲ thank you ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ಸೊ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Until then, bye bye, love you all, take care boys. ಈ ಥರ ಹೊಡೆದ್ರೆ ಅವನ ಅಜ್ಜಿ ನಡ 20 ಬರ್ತದೆ. <laughs>